ವಿಡಿಯೋದಾಗ
ಬೇಕಾಕತ್ತಲ್ಲ ನಮಗೆ. ಡಿಸೆಂಬರ್ ತಿಂಗಳು ಹೇಳ್ಬಿಡಿ, ಹೇಳ್ರಿ.
ನೀನು ಹೇಳ್ಬಿಡು.
ನವೆಂಬರ್ಲಿಂದ ಮಾರ್ಚ್ವರೆಗೆ.
ಮಾರ್ಚ್ವರೆಗೆ ಬರ್ತದೆ ಸರ್. ನವೆಂಬರಿಂದ ಮಾರ್ಚ್ವರೆಗೆ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಯುರೋಪು, ಚೀನಾ, ಆಸ್ಟ್ರೇಲಿಯಾ, ಸೈಬೇರಿಯಾ ಬರ್ತದೆ.
ಹ್ಞೂ ಹೌದಾ? ಯುರೋಪ್ನಿಂದ ಯಾವ ಪಕ್ಷಿ ಬರ್ತಾವಂತ ಗೊತ್ತದ?
ರೋಜ್ ಸ್ಟಾರಿಂಗ್ ಬರ್ತೈತಿ.
ಹ್ಞೂ
ಮತ್ತು ಇದು ಬರ್ತೈತೆ ಸರ್, ರೋಜ್ ಸ್ಟಾರ್ಲಿಂಗ್ ಗಾರ್ಗಿನ ಬರ್ತೈತೆ ಸರ್.
ಹಾಂ.
ಆಮೇಲೆ ಗಡವಾಲ ಬರ್ತೈತೆ ಸರ್.
ಹ್ಞೂ ಹ್ಞೂ ಮತ್ತೆ ಇನ್ಯಾವ ದೇಶದಿಂದ ಬರ್ತಾವ?
ಅವು ಯುರೋಪ್ನಿಂದ ಜಾಸ್ತಿ ಬರೋದು ಸರ್.
ಯುರೋಪ್ನಿಂದ.
ಹಾಂ, ಯುರೋಪ ಜಾಸ್ತಿ ಬರೋದು.
ಹ್ಞೂ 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 ಡಿಸೆಂಬರ್ ತಿಂಗಳಿಗೆ ಬರ್ತಾ, ಜನವರಿಗೆ ಡಿಸೆಂಬರ್ಗೆ.
ಡಿಸೆಂಬರ್ ಸ್ಟಾರ್ಟ್ ಆಗತ್ತೆ ಹ್ಞೂ.
ಈಗ ಬಂದಿರೋದು ಪಕ್ಷಿ?
ಈಗ ಬರೋದು ಲೋಕಲ್ ಸರ್. ಕೂಮ್ ಡಕ್ ಇದೆ, ಸ್ಪಾಟ್ ಬುಲ್ ಡಕ್ ಇದೆ, ವಿಜಿಲ್ ಡಕ್ ಇದೆ, ಪ್ರಿಂಟರ್ ಸ್ಟಾರ್ಕ್ ಇದೆ, ಗ್ರೇ ನೇರನ್ ಇದೆ,
ಹ್ಞೂ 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 ಹ್ಞೂ
ಕಾರ್ಮೋರೆಂಟ್ ಇದೆ, ಮತ್ತು ವೈಟ್ ಕಾರ್ಮೋರೆಂಟ್ ಇದೆ, ಪೆಲಿಕಾನ್ ಇದೆ.
ಪೆಲಿಕಾನ್.
ಹ್ಞೂ ಹ್ಞೂ ಅಂದ್ರೆ ಪ್ರತಿ ವರ್ಷ ಬರ್ತಾವು.
ಹಾಂ, ಪ್ರತಿ ವರ್ಷ.
ಮತ್ತೆ ಹೋಗೋದವು ಮಾರ್ಚ್ ಹೋಗ್ತಾವು.
ಮತ್ತು ಮಾರ್ಚಿಗೆ ಹೋಗ್ಬೇಕು. ಹ್ಞೂ, ಮಾರ್ಚಿಗೆ ಹೋಗಿ.
ಅಂದ್ರೆ ಇಲ್ಲಿ ನೀರು ಇರಲ್ಲ ಅಂತಲ್ಲ, ಹೆಂಗದ?
ಮಾರ್ಚ್ ಅಂದ್ರೆ ಅಲ್ಲಿ ಚಳಿ ಇರೋ ಬ್ಯಾಸ್ಗೆ ಇರ್ತೈತಲ್ಲ ಸರ್, ಆ ಕಡೆ ಹೋಗ್ಬಿಡ್ತಾವೆ. ಮತ್ತೆ ಅವ್ರ ದೇಶಕ್ಕೆ ಹೋಗ್ಬಿಡ್ತಾವೆ.
ಹೋಗ್ಬಿಡ್ತಾವ. ಚಳಿಗಾಲಕ್ಕೆ ಬರ್ತಾವ ಒಟ್ಟು ಅತಿಥಿ.
ಹಾಂ, ಒಟ್ಟು ಚಳಿಗಾಲಕ್ಕೆ ಬರ್ತದೆ ಸರ್.
ಹ್ಞೂ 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 ಅಂದ್ರೆ ನವಂಬರಿಂದ ಡಿಸೆಂಬರ್
ಚಳಿಗಾಲದ.
ಮಾರ್ಚ್ವರೆಗೆ.
ಮಾರ್ಚ್ವರೆಗೆ.
ಹ್ಞೂ.
ಹ್ಞೂ ಹ್ಞೂ ಆಮೇಲೆ ಇಲ್ಲಿ ಲೋಕಲ್ ಇರೋ ಪಕ್ಷಿಗಳು ಇರ್ತಾವ, ಅವು ಯಾವಾಗಲೂ ಇರ್ತಾವು?
ಹಾಂ, ಲೋಕಲ್ ಸರ್. ಅವು ಯಾವಾಗಲೂ ಇರ್ತಾವೆ ಸರ್.
ಹ್ಞೂ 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 ಇದು ಕೆರೆಗೆ ನೀರು ಯಾವಾಗಲೂ ಇರ್ತೇನ್ರಿ ಮೇಡಮ್ ಇದು?
ಹೋದ್ ಸರಿ ಎಲ್ಲ ಬತ್ತಿತ್ತು ಸರ್.
ಹಾಂ
ಈ ಸಲ ಮಳೆ ಚೆನ್ನಾಗೈತಲ್ಲ, ಮತ್ತೆ ಬಂತು ಚೆನ್ನಾಗಿ ಬಂತು.
ಹಾಂ ಮತ್ತೆ ಬರುತ್ತಲ್ಲ. ಹ್ಞೂ
ಅದಕ್ಕೆ ನಾವು ಐಲ್ಯಾಂಡ್ ಎಲ್ಲ ಮೊದಲೇ ಏಪ್ರಿಲಲ್ಲೇ ಮಾಡಿಬಿಟ್ಟಿವಿ ಸರ್.
ಏಪ್ರಿಲ್. ಹ್ಞೂ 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 ಆಗಲ್ಲ ಅಂತ ಅವಾಗ.
ಈ ಟೈಮೆಲ್ಲ ಅದು ಮಾಡೋಕ್ಕಾಗಲ್ಲ. ಅವು ನೀರಿಲ್ದಾಗ ಎಲ್ಲ ಫುಲ್ ಒಣಗಿಬಿಟ್ಟಿತ್ತು ಸರ್ ಇದು.
ಹ್ಞೂ
ಅವಾಗ ಮಾಡಿತ್ತು.
ಹ್ಞೂ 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 ಈಗ ಐಲ್ಯಾಂಡ್ ಮಾಡಿರೋದು ಈಗ ಭಾಳ ಖುಷಿ ಈಗ ಪಕ್ಷಿ ಪ್ರಿಯರಿಗೆಲ್ಲ.
ಭಾಳ ಪಕ್ಷಿ.
ಯಾಕಂದ್ರೆ ಈ ಮರಗಳು ಹೋದ್ರೂ ಮತ್ತೆ.
ಹಾ, ಅದಕ್ಕೋಸ್ಕರ.
ಅದು
ಹಾಂ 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 ಈಗ ಇರೋ ಮರಗಳು ಇವು ಇನ್ನು ಎಷ್ಟು ವರ್ಷ ಇರ್ಬೋದು ರೀ ಇವು ಇವು ನಿಮ್ಮ ಪ್ರಕಾರ ಅಂದಾಜು ಏನು ಗೊತ್ತಾಗತ್ತಾ? ಗೊತ್ತಾಗಲ್ಲ. ಒಟ್ಟು ಯಾವ ನೆಲಕ್ಕೆ ಬಿದ್ದಿಲ್ಲ, ಭಾಳ ಕಡಿಮೆ ಅಲ್ಲ.
ಕಮ್ಮಿ ಸರ್, ಕಮ್ಮಿ.
ಭಾಳ ಕಡಿಮೆ ಸರ್, ಭಾಳ ಕಡಿಮೆ ಸರ್. ಅದಂದ್ರೆ ಮೇಲೆ ಚುಂಗೆಲ್ಲ ಮುರಿತಾ ಇರುತ್ತೆ ಅಷ್ಟೇ.
ಹ್ಞೂ ಅಲ್ಲಿ ಬಿದ್ದದ, ಕೆಲವೊಂದು ಬಿದ್ದದ ಅಲ್ಲಿ.
ಬ್ರಾಂಚಸ್, ಬ್ರಾಂಚಸ್ ಬೀಳುತ್ತೆ.
ಹ್ಞೂ ಹ್ಞೂ
ಅದಾದ ಬ್ರಾಂಚ್ ಬೀಳುತ್ತಂದ್ರೆ ಕೆಳಗಡೆ ಇರ್ತದೆ, ಬುಡ ಇರ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಬೇಕು ಇನ್ನೂ ಒಂದು 10 ವರ್ಷದ ಇರ್ತದೆ ಸರ್ ಇದು.
10 ವರ್ಷ ಅಂತ ಇರ್ತದೆ ಸರ್.
10 ವರ್ಷ
ಹಾಂ ಹಾಂ ಹಾಂ
10ರಿಂದ 15 ವರ್ಷ ಇದ್ದೇ ಇರುತ್ತೆ.
ಇರ್ತದೆ.
ಹಾಂ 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 ಸಮುದ್ರದಲ್ಲಿ ಪಕ್ಷಿಗಳು ವಾಸ ಮಾಡ್ಲಿಕ್ಕೆ ಯೋಗ್ಯ ಅಂದ್ರೆ ಸುತ್ತ ನೀರಿರೋದ್ರಿಂದ
ಸುತ್ತ ನೀರು ಇರೋದ್ರಿಂದ ಸರ್. ಆಮೇಲೆ ಸುತ್ತ ನೀರು ಇರೋದ್ರಿಂದ ಒಳಗಡೆ ಗಿಡಗಳು ಅದಕ್ಕೆ ವಾಸ ಮಾಡ್ಲಿಕ್ಕೆ ಚೆನ್ನಾಗಿರೋದು.
ವಸಂತ.
ಅಂದ್ರೆ ಯಾರು ಶತ್ರುಗಳ ಕಾಟ ಕಡಿಮೆ ಸರ್.
ಅಂದ್ರೆ ಏನು ಹಂಟಿಂಗ್ ಮಾಡೋಕ್ಕಾಗಲ್ಲ ಸರ್. ಅವು ಯಾರು ಹೋಗಿ ಹಂಟಿಂಗ್ ಮಾಡೋಕ್ಕಾಗಲ್ಲ ಸರ್. ಹೋಗಿ ಹಾಂ ಡಿಸ್ಟರ್ಬ್
ಹಂಗಾಗಿ ಪಕ್ಷಿಗಳಿಗೆ ಎಷ್ಟು ಸೈಂಟಿಫಿಕ್ ಆಗಿ
ಬೇಟೆ ಮಾಡ್ಲಿಕ್ಕೆ, ಬೇಟೆ ಆಡ್ಲಿಕ್ಕೆ ಎಲ್ಲ
ಮಾಡೋಕ್ಕಾಗಲ್ಲ ಸರ್.
ಅವರ ಇದನ್ನ ಡಿಸ್ಟರ್ಬ್ ಯಾರ ಕೈಲೂ
ಯಾರು ಮಾಡೋಕ್ಕಾಗಲ್ಲ.
ಯಾರ ಕೈಲೂ ಮಾಡ್ಬಾರ್ದು.
ಯಾವ ಬೇರೆ ಕಾಡಲ್ಲಿ ಆಗಿದ್ರೆ ಅದು
ಆರಾಮ್ ಇದು ಮಾಡ್ಬೋದು. ಜನನೇ ಹೋಗಿ
ಎಲ್ಲರೂ ತಿಂದ್ಬಿಡ್ತಾರೆ ಸರ್.
ಹಾಂ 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 ಜನನೂ ಬರಂಗಿಲ್ಲ, ಕಾಡು
ಇಲ್ಲಿ ಇದ್ರಾಗ ಎಲ್ಲಿ ನೀರಲ್ಲಿ ಹೋಗಕ್ಕೆ
ಬರೋಲ್ಲ,
ಪ್ರಾಣಿಗಳು ಬರಂಗಿಲ್ಲ, ಯಾವ ಬರ.
ಯಾವ ಬರಲ್ಲ ಸರ್.
ಯಾವುದು ಬರೋದಿಲ್ಲ ಸರ್.
ಆಮೇಲೆ ಯಥೇಚ್ಛವಾದ ಆಹಾರ.
ಹ್ಞೂ ಹೆಂಗ ಅದೇ ಆಹಾರ ಏನು?
ಅಲ್ಲಿ ಪಕ್ಕದಲ್ಲಿ ನಮ್ದು ಬ್ಯಾಕ್ ವಾಟರ್ ಐತೆ sir,
back water ಐತಲ್ಲ ಸರ್, ತುಂಗಭದ್ರಾ ಬ್ಯಾಕ್
ತುಂಗಭದ್ರಾ ಡ್ಯಾಮ್ ಇದೆಯಲ್ಲ ಸರ್,
ತುಂಗಭದ್ರಾ
ಹಾಂ ಹಾಂ ಹಾಂ
ಅಲ್ಲಿ ಜಾಸ್ತಿ ಹೋಗ್ತಾವೆ ಸರ್.
ಬ್ಯಾಕ್ ವಾಟರ್ ಐತೆ ಸರ್.
ಆಹಾರ
ಯಥೇಚ್ಛವಾದ ಆಹಾರ,
ಓ ಅಲ್ಲಿ.
ಅಲ್ಲಿ ಮೀನೆಲ್ಲ
ಫುಡ್ಡಿಗೆ ಹೋಗ್ತಾವೆ ಸರ್, ಫುಡ್ಡಿಗೆ.
ಸಾಕಷ್ಟು ಮೀನು ಸಿಗುತ್ತೆ ಫುಡ್ಡಿಗೆ.
ಫುಡ್ಡಿಂಗ್ ಸರ್.
ಹಾಂ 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 ಹಾಂ
ಊಟಕ್ಕೆ ಅಲ್ಲಿ ಹೋಗೋದು.
ಫುಡ್ಡಿಗೆ ಹೋಗಿ ಇಲ್ಲಿ ರೆಸ್ಟಿಗೆ ಬರ್ತಾವೆ ಸರ್. ಇಲ್ಲಿ
ರೆಸ್ಟಿಗೆ ಇಲ್ಲಿ.
ರೆಸ್ಟಿಗೆ
ಇದು
ರೆಸ್ಟ್ ತಾನಕ್ಕೆ ಇಲ್ಲಿ ನೈಟ್ ಟೈಮ್ ಹಾಲ್ಟಿಂಗ್ ನಾವು ಹೆಂಗೋ.
ಹಾಂ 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 ಈಗೆಲ್ಲ ಅಲ್ಲಿ ಹೋಗಿಬಿಡ್ತಾವ ಅಲ್ಲಿಗೆ.
ಮನೆಗೆ ಎಲ್ಲ
ಅಲ್ಲಿ
ಹಾಂ, ಬ್ಯಾಕ್.
ಮೇಯಕ್ ಹೋಗ್ಯಾವ ಸರ್ ಈಗ.
ಹೋಗ್ಬಿಡ್ತಾವೆ. 6 ಗಂಟೆ, ಬೆಳಿಗ್ಗೆ 6 ಗಂಟೆಗೆ ಹೋಗ್ಬಿಡ್ತಾವೆ ಸರ್.
ಹಾಂ ಹಾಂ.
ಸಾಯಂಕಾಲ ಬರ್ತವೆ.
ಮತ್ತೆ ಸಂಜೆ 6 ಗಂಟೆಗೆ ಬರ್ತವೆ, ಮೇಯಕ್ ಹೋಗಿದ್ದೇವೆಲ್ಲ.
ಓಹೋ.
4:30 ಸ್ಟಾರ್ಟ್ ಆಕೈತೆ ಸರ್ ಬರೋವೆಲ್ಲ.
ಬರವಲ್ಲ.
ಸಂಜೆ 4:30ಗೆ.
4:30 5 ಗಂಟೆ ಎಲ್ಲ
ಗಿಡ ಎಲ್ಲ ತುಂಬಿಡ್ತಾವ ನೋಡಿ ಸರ್.
ಫುಲ್ಲು ಸರ್, ನೀವು ನೋಡ್ಬೇಕು, ಬೆಳಗ್ಗೆ ಹೋಗೋದು
ಇಲ್ಲೇ ಕೂಡಿರ್ತಾವೆ ಸರ್, ಎಲ್ಲ ಇಲ್ಲೇ. ಇದು ಸೀಸನ್ ಅಲ್ಲಿ
ಒಂದಿಷ್ಟು ಜಾಗ
ಮತ್ತೆ ರಾತ್ರಿ.
ಬರ್ಬೇಕು ಸರ್.
ಹಾಂ
ಗ್ಯಾಪ್ ಇರೋದಿಲ್ಲ ಸರ್.
ಸೀಸನ್ ಎಲ್ಲ ಜನವರಿಯಲ್ಲಿ ಡಿಸೆಂಬರ್ ಅಲ್ಲಿ ಬರ್ಬೇಕು.
ಹ್ಞೂ
ಅವು ಬರೀ ಇಲ್ಲೇ ನಿಂತರ ನೋಡಿದ್ರೆ ಸಾಕು ಸರ್, ಎಲ್ಲೆಲ್ಲಿ ಹೋಗಲ್ಲ ಸರ್ ಅವು.
ಹ್ಞೂ
ಬ್ಯಾಕ್ ವಾಟರ್ ಎಷ್ಟು, 3 ಕಿಲೋಮೀಟರ್ ಐತಿಲ್ಲ?
ಎಲ್ಲಿ ಮೇಡಮ್, ಆ ರೋಡ್ ದಾಟಿದ್ರೆ ಬ್ಯಾಕ್ ವಾಟರ್.
ರೋಡ್.
ಇಲ್ಲೇ ಪಕ್ಕ ಮೇಡಮ್, ಪಕ್ಕ.
ಈ ನಮ್ಮ ಪಕ್ಕದಾಗ ಇದು ಅದಕ್ಕೆ ಬೋರ್ಡ್ ಕಾಣುತ್ತಲ್ಲ ಸರ್
ಹಾಂ,
ಹಾಂ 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 ಹಾಂ
ನಿಮ್ಗಲ್ಲಿ, ಅಲ್ಲಿ ನಮ್ಮ ಬೋರ್ಡ್ ಕಾಣುತ್ತಲ್ಲ ಸರ್, ಆ ತೆಂಗಿನ ಮರ ಐತಲ್ಲ ಸರ್,
ನೀರು
ಹಾಂ
ಈ ಕೆರೆ ದಾಟಿ
ಅಲ್ಲಿ ನೀರು ಅಲ್ಲಿವರೆಗೆ ಬಂದವ.
ಅಲ್ಲಿಂದ ಇದು ಸರ್. ಹ್ಞೂ ಹ್ಞೂ ಸರ್, ಮೇಡಮ್, ನೀರೆಲ್ಲ
ಹಾಂ ಹಾಂ ಹಾಂ
ರೋಡ್ವರೆಗೆ ಐತಿ ಮೇಡಮ್, ಇಲ್ಲಿವರೆಗೆ ಐತಿ.
ರೋಡ್ವರೆಗೆ ಐತಿ ನಮ್ಗೆ.
ಹೌದಾ? ನಾವು ಒಳಗಡೆ ಹೋಗಿದ್ವಲ್ಲ ಅವಾಗ.
ಹಾಂ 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 ಹಾಂ.
ಅದು ಅದು ಪೂರ್ತಿ ನೀರು
ಅವಾಗ ಹೋಗಿ.
ಇದು ಬ್ಯಾಕ್ ವಾಟರ್ ನೀರಾ ಇದು?
ಇದು ಬ್ಯಾಕ್ ವಾಟರ್ ನೀರು
ಹಾಂ, ಬ್ಯಾಕ್ ವಾಟರ್ ನೀರು.
lifting, lift water,
lift
ಹಾಂ,
ಮಾಡ್ತಾರೆ.
ಲಿಫ್ಟ್ ಆಗಿ ಲಿಫ್ಟ್.
ಡಂಪ್ ಮಾಡ್ಕೊಂತಾರೆ ಸರ್, ಡೈರೆಕ್ಟ್ ಡಂಪ್ ಮಾಡ್ಕೊಂತ.
ಹಾಂ, ಅರ್ಥ ಆಯ್ತು. ನ್ಯಾಚುರಲ್ ಆಗಿ ಇಲ್ಲ.
ಇಲ್ಲ ಇಲ್ಲ ಸರ್.
ಹಾಂ, ಒಟ್ಟು ಅದು ಬ್ಯಾಕ್ ವಾಟರ್ನೇ ಡಂಪ್
ನ್ಯಾಚುರಲ್ ಆಗಿಲ್ಲ, ಬರಲ್ಲ.
ಅದು ಮಳೆ ನೀರಿಗೆ ಸ್ವಲ್ಪ ಬಂದಿದೆ ಸರ್ ಅಷ್ಟೇ.
ಮಾಡೋದು. ಹ್ಞೂ ಹ್ಞೂ
ಆಮೇಲೆ ಇದನ್ನ
ಈ
ಬ್ಯಾಕ್ ವಾಟರ್ ಜಾಸ್ತಿ.
ಇದು ಕೆರೆ
ನಕ್ರಾಲ್ ತಾಂಡತ್ತಾಗ ಇಂಟೇಕ್ ಕೆನಲ್ ಮಾಡಿದ್ವಿ ಸರ್. ಆ ಇಂಟೇಕ್ ಕೆನಲ್ ಲಿಫ್ಟ್ ಮಾಡ್ತೀವಿ.
ಹ್ಞೂ
ಲಿಫ್ಟ್ ಮಾಡೋದು.
ಹ್ಞೂ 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 ಹ್ಞೂ
100 HP motor ಇದೆ, ಅದರಿಂದ ಲಿಫ್ಟ್ ಮಾಡಿ. ಇದು.
ಇಲ್ಲಿ ಕಾಣಿಸುತ್ತೆ ನೋಡಿ ಸರ್, ಬಿಳಿ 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 ಅವೆಲ್ಲ ಕೂತು ಇದು ಮಾಡಿದ್ದದು.
ಹ್ಞೂ ಅದೆಲ್ಲ. ಹಾಂ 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 ಹಾಂ, ಅವೆಲ್ಲ ಪಕ್ಷಿಗಳು.
ಅಕ್ಕಿ ಹಾಕಿರೋದು.
ಹ್ಞೂ ಹ್ಞೂ.